ಮಂಜೇಶ್ವರ ವಿಧಾನಸಭಾ ಚುನಾವಣೆಗೆ ಕೌಂಟ್ ಡೌನ್ ಶುರು. ಕೇರಳ ಬಿಜೆಪಿಯ ಶಕ್ತಿ ಕೇಂದ್ರದಲ್ಲಿ ಈ ಬಾರಿ ಅರಳುತ್ತಾ ಕಮಲ. ಕಳೆದ 45 ವರ್ಷಗಳಿಂದ 60 ಸಾವಿರಕ್ಕೂ ಅಧಿಕ ಮತಗಳ ಬಲ ಹೊಂದಿರೋ ಮಂಜೇಶ್ವರದಲ್ಲಿ ಖಾತೆ ತೆರೆಯಲು ಬಿಜೆಪಿ ಭರ್ಜರಿ ಪ್ಲಾನ್ ನಡೆಸಿದೆ. ಇದೇ ಶುಕ್ರವಾರದಿಂದ ಅಭ್ಯರ್ಥಿ ಆಯ್ಕೆ ಪ್ರಕ್ರಿಯೆ ಆರಂಭವಾಗಲಿದ್ದು, ತಳಮಟ್ಟದ ನಾಯಕರಿಂದ ಅಭಿಪ್ರಾಯ ಸಂಗ್ರಹಿಸಲಾಗುತ್ತಿದೆ. ಪ್ರತಿ ಬಾರಿ ಅಲ್ಪಮತಗಳಿಂದ ಗೆಲುವು ಮಿಸ್ ಮಾಡಿಕೊಳ್ಳುತ್ತಿರೋ ಬಿಜೆಪಿ ಈ ಸಲ ಗೆಲುವು ಕುದುರೆಗಾಗಿ ಹೊಸ ಪ್ರಯೋಗಕ್ಕೆ ಮುಂದಾಗಿದೆ. ಅಭ್ಯರ್ಥಿ ಘೋಷಣೆ ಅಂತಿಮವಾಗಿಲ್ಲ. ಆಕಾಂಕ್ಷಿಗಳು ಅಭಿಪ್ರಾಯ ರೂಪದಲ್ಲಿ ತುಂಬಾ ಇದೆ. ಈಗ ಬಿಜೆಪಿ ಚಲಾವಣೆಯಲ್ಲಿರುವ ಹೆಸರುಗಳು: ಕೆ. ಸುರೇಂದ್ರನ್. ಕಳೆದ ಬಾರಿ ಕೇವಲ 89 ಮತಗಳಿಂದ ಸೋತಿದ್ದ ಬಿಜೆಪಿ ಸ್ಟಾರ್ ಅಭ್ಯರ್ಥಿ ಸುರೇಂದ್ರನ್ ಈ ಬಾರಿ ಅನುಕಂಪದ ಅಲೆಯಲ್ಲಿ ಕ್ಷೇತ್ರ ವಶಪಡಿಸಿಕೊಳ್ಳುವರೇ ಕಾದು ನೋಡಬೇಕು. ಅಶ್ವಿನಿ ಎಂಎಲ್ ಜಿಲ್ಲಾಧ್ಯಕ್ಷೆಯಾಗಿ ಪಕ್ಷದಲ್ಲಿ ವೇಗವಾಗಿ ಬೆಳೆದಿರುವ ಇವರು ಕಳೆದ ಲೋಕಸಭಾ ಚುನಾವಣೆಯ ಅನುಭವ ಹೊಂದಿದ್ದರೂ ಮಂಡಲದಲ್ಲಿ ಪರವಿರೋಧದ ಅಭಿಪ್ರಾಯ ಎದುರಿಸುತ್ತಿದ್ದಾರೆ. ವಿಜಯಕುಮಾರ್ ರೈ ಅನುಭವಿ ನಾಯಕರಾದರೂ ಸತತ ಚುನಾವಣಾ ಸೋಲು ಹಾಗೂ ಆಂತರಿಕ ವಿಚಾರಗಳನ್ನು ಮಾಧ್ಯಮಗಳಲ್ಲಿ ಚರ್ಚಿಸಿರುವುದು ಇವರಿಗೆ ಹಿನ್ನಡೆಯಾಗಿದೆ. ಬಿಎಂ ಆದರ್ಶ ಸಂಘಟನಾತ್ಮಕವಾಗಿ ಸರ್ವಸಮ್ಮತ ನಾಯಕರಾಗಿರುವ ಇವರು ಉನ್ನತ ಶಿಕ್ಷಣ ಹಾಗೂ ಮಂಡಲಾಧ್ಯಕ್ಷರಾಗಿ ಪಕ್ಷದ ಒಳಗೆ ಹೆಚ್ಚಿನ ಮೆಚ್ಚುಗೆ ಗಳಿಸಿದ್ದಾರೆ. ಇವರು ಸೇರಿದಂತೆ ಪ್ರಬಲ ಆಕಾಂಕ್ಷಿಗಳ ದಂಡೇ ಲಿಸ್ಟ್ನಲ್ಲಿದ್ದು, ಮಂಜೇಶ್ವರದ ರಣರಂಗದಲ್ಲಿ ಬಿಜೆಪಿ ಯಾರನ್ನ ಫೈನಲ್ ಮಾಡಲಿದೆ ಅನ್ನೋ ಕುತೂಹಲ ಹೆಚ್ಚಾಗಿದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Sauram TV.